ಇವತ್ತು ಒಂದು ರೀತಿ ಖುಷಿ ಆಗ್ತಾಯಿತ್ತು, ಇನ್ನೊಂದು ರೀತಿಲಿ ತುಂಬಾ ಬೇಜಾರಾಗ್ತಾಯಿತ್ತು. ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ಬೆಳಗ್ಗೆ ಬೆಳಗ್ಗೆ ಒಂದು ಕಾಲ್ ಬಂತು, ಯಾರಪ್ಪ ಅಂತ ಹೇಳಿ ನಿದ್ದೆಗಣ್ಣಲ್ಲಿ ರಿಸೀವ್ ಮಾಡಿದ್ರೆ ನನ್ನ ಹಸ್ಬೆಂಡ್ ಕಾಲ್ ಮಾಡಿದರು. ನಾವಿನ್ನೇನೋ ಆಲ್ರೆಡಿ ಮೈಸೂರಲ್ಲಿ ರೀಚ್ ಆಗಿದ್ದೀವಿ, ನಾವಿನ್ನೇನೋ ಬಂದುಬಿಡ್ತೀವಿ, ಬೇಗನೆ ರೆಡಿ ಆಗಿರು ಅಂತ ಹೇಳಿದ್ರು. ಸೊ ಹಂಗೆ ನಾನು ಕೂಡ ಇಮಿಡಿಯೇಟ್ ಎದ್ದು ಅಮ್ಮನೂ ಕೂಡ ಎದ್ದೊಳಿಸಿ, ಅಮ್ಮನಿಗೆ ತಿಂಡಿಗೆ ಏನಮ್ಮ ರೆಡಿ ಮಾಡೋದು ಅಂದೆ. ಅಮ್ಮ ಅಷ್ಟರಲ್ಲಿ ವೆಜಿಟೇಬಲ್ ಪಲಾವ್ ಮಾಡು ಅಂತ ಹೇಳಿದ್ರು. ಸೊ ಅಮ್ಮ ತರಕಾರಿ ಎಲ್ಲ ಹಚ್ಕೊಟ್ರು, ನಾನು ಮಸಾಲೆ ಎಲ್ಲ ರೆಡಿ ಮಾಡಿ ವೆಜಿಟೇಬಲ್ ಪಲಾವ್ ರೆಡಿ ಮಾಡಿ ರೆಡಿ ಮಾಡಿದ್ವಿ. ರೆಡಿ ಮಾಡಿಟ್ಟು ನಾನು ರೆಡಿ ಆಗೋಣ ಅಂತ ಹೇಳಿ ಹೊರಟೆ. ಅಷ್ಟರಲ್ಲಿ ನನ್ನ ಮಗಳು ಕೂಡ ಚೆನ್ನಾಗಿ ರೆಡಿ ಮಾಡಿ ನಾನು ಕೂಡ ರೆಡಿ ಆಗ್ತಾಯಿದ್ದೆ. ಅಷ್ಟರಲ್ಲಿ ಅವರು ಕೂಡ ಬಂದರು, ಅವ್ರಿಗೂ ಕೂಡ ಬಿಸಿ ಬಿಸಿಯಾಗಿ ಪಲಾವ್ ಮಾಡಿಕೊಟ್ವಿ. ಅವರು ಪಲಾವ್ ತಿನ್ನೋ ಅಷ್ಟರಲ್ಲಿ ನಾನು ಕೂಡ ರೆಡಿಯಾಗಿ ಲೈಟಾಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಕಾಫಿ ಕುಡ್ದು ನಾವು ಹೊರಟಿದ್ದೆ ನನ್ನ ಹಸ್ಬೆಂಡ್ ಮನೆಗೆ. ನೋಡಿ ನನ್ನ ಮಗಳು ಅಮ್ಮ ಅಜ್ಜಿಗೆ ಬಾಯ್ ಮಾಡು ಅಂತ ಹೇಳಿದ್ರೆ ಎಷ್ಟು ಚೆನ್ನಾಗಿ ಬಾಯ್ ಮಾಡ್ತಿದ್ದಾಳೆ ನನ್ನ ಮಗಳು. ಸೊ ಅಮ್ಮನಿಗಂತೂ ತುಂಬಾ ಬೇಜಾರಾಗ್ತಿರುತ್ತೆ, ಯಾಕಂದರೆ ಎಷ್ಟು ದಿವಸ ನಾವು ಮನೇಲಿದ್ವಿ, ಇನ್ಮೇಲೆ ಇನ್ಯಾರೂ ಇರಲ್ಲ, ಅವ್ರಿಗೆ ಒಬ್ಬರೇ ಇರ್ತಾರೆ, ಬೇಜಾರಾಗ್ತಿರುತ್ತೆ. ಯಾಕಂದರೆ ಮಕ್ಕಳು ಮನೇಲಿದ್ದರೆ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ ಅಂತ ಹೇಳ್ತಾರಲ್ಲ ಹಂಗೆ ಅವ್ರಿಗೆ ನಾವೆಲ್ಲ ಇದ್ದಿದ್ದಕ್ಕೆ ಮನೇಲಿ ತುಂಬಿದ ಮನೆ ಅನ್ನಿಸ್ತಾಯಿತ್ತು. ಇವಾಗ ಯಾರೂ ಇರಲ್ಲ, ಅಮ್ಮನಿಗೆ ತುಂಬಾ ಬೇಜಾರಾಗ್ತಿರುತ್ತೆ. ಲಾಸ್ಟ್ ಟೈಮ್ ಹೋದಾಗಲೂ ಹಂಗೆ ಅಂತಾಯಿದ್ರು, ಮಗ ಮನೇಲಿಲ್ಲ ಅಂದರೆ ಎಷ್ಟು ಬೇಜಾರಾಗ್ತಾಯಿತ್ತು ಅಂಥೇಳಿ. ಈ ಸಲ ಅಂತೂ ಅವ್ರು ಡೆಫಿನೆಟ್ಲಿ ತುಂಬಾ ಬೇಜಾರು ಮಾಡ್ಕೊಂಡಿರ್ತಾರೆ. ತವ್ರ ಮನೆ ತಾಯಿ ಅನ್ನೋದು ಒಂದು ಪದ ಅಲ್ಲ, ಅದೊಂದು ಎಮೋಷನ್ನು, ಅದೊಂದು ಫೀಲಿಂಗ್ಸು, ಅದೊಂಥರ ಬಾಂಡಿಂಗ್ ಅಂತಲೇ ಹೇಳ್ಬೋದು. ಯಾಕಂದರೆ ಎಷ್ಟೋ ಹೆಣ್ಣು ಮಕ್ಕಳ ಕಣ್ಣಂಚಲ್ಲಿ ನೀರು ತರುವ ಒಂದು ಪದ ಅಂದರೆ ತವ್ರ ಮನೆ ತಾಯಿ ಅನ್ನೋದು. ಯಾಕಂತಂದರೆ ಹೆಣ್ಮಕ್ಳು ಹುಟ್ಟಿದಾಗಿಂದ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದವರೆಗೂ ಕೂಡ ಮನೇಲಿ ಅಪ್ಪ ಅಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಅಂತ ಅವ್ರ ಜೊತೆ ಬದುಕ್ತಿರ್ತಾರೆ. ಮದುವೆ ಆದಮೇಲೆ ಅತ್ತೆ ಮಾವ ಗಂಡ ಅತ್ ಮೈದುನ ನಾದಿನಿ ಅಂತ ಅವ್ರುಗಳ ಜೊತೆ ಬದುಕಬೇಕು. ಸೊ ಅದೊಂಥರ ಹೆಣ್ಮಕ್ಳಿಗೆ ವರನೋ ಶಾಪನೋ, ಅಲ್ಲೆಲ್ಲ ಅಡ್ಜಸ್ಟ್ಮೆಂಟ್ ಆಗಿ ಬದುಕೋದಿದೆಯಲ್ಲ, ಅದೊಂಥರ ಹೆಣ್ಮಕ್ಳಿಗೆ ತುಂಬಾ ಕಷ್ಟ ಅಂತ ಹೇಳ್ಬೋದು. ಯಾವೆಲ್ಲ ಹೆಣ್ಮಕ್ಳುಗಳು ಹೆಣ್ಮಕ್ಳಾಗಿ ಹುಟ್ಟಿದ ಮೇಲೆ ಇದನ್ನೆಲ್ಲ ಕೂಡ ಫೇಸ್ ಮಾಡಿರ್ತಾರೆ. ಸೊ ಯಾರೆಲ್ಲ ಅದನ್ನು ಫೇಸ್ ಮಾಡಿರ್ತಾರೆ ಅವ್ರಿಗೆ ಡೆಫಿನೆಟ್ಲಿ ಗೊತ್ತಿರುತ್ತೆ ಅದು ಹೇ ಆ ಫೀಲಿಂಗ್ ಹೇಗೆ ಅಂತ. ಸೊ ಅದೇ ಒಂದು ಸ್ಟೇಜಲ್ಲಿ ನಾನು ಕೂಡ ಇದ್ದೀನಿ ಅಂತ ಹೇಳ್ಬೋದು. ಇನ್ನು ಅಮ್ಮ ಅಂತೂ ನಾವು ಹುಟ್ಟಿದಾಗಿಂದ ಎಷ್ಟೋ ಹೊತ್ತು ಅವರು ಊಟ ಬಿಟ್ಟಿದ್ದಾರೆ, ಎಷ್ಟೋ ರಾತ್ರಿ ನಿದ್ದೆ ಬಿಟ್ಟು ಮಕ್ಕಳನ್ನ ಸಾಕಬೇಕು, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂಥೇಳಿ ಹಗಲು ರಾತ್ರಿ ದುಡಿದು ಅವ್ರು ನಮ್ಮನ್ನು ಸಾಕಿ ಓದಿಸಿ ಬೆಳೆಸಿದ್ದಾರೆ ಅಂತ ಹೇಳ್ಬೋದು. ಬಟ್ ಇವಾಗಾದರೂ ಅವರು ಚೆನ್ನಾಗಿರಲಿ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ಆದರೆ ಏನು ಮಾ ಅವರು ಎಲ್ಲೇ ಹೋದರೂ ಕೂಡ ನಮ್ಗೆ ಅದೊಂದು ಯೋಚನೆ ಇದ್ದೇ ಇರುತ್ತೆ, ಅವ್ರು ಕರೆಕ್ಟ್ ಟೈಮ್ ತಿಂತಾರೋ ಇಲ್ವೋ, ಅವ್ರು ಕರೆಕ್ಟ್ ಟೈಮ್ಗೆ ಊಟ ಮಾಡ್ತಾರೋ ಇಲ್ವೋ, ಅವ್ರ ಆರೋಗ್ಯನ ಅವ್ರು ನೋಡ್ಕೊಳ್ತಾರೋ ಇಲ್ವೋ ಅಂಥೇಳಿ ನಾವೆಲ್ಲೇ ಇದ್ರೂ.